ಬಿಟ್ಟು ಹುಳ ಮತ್ತೆ ಟ್ರಿಪ್ಸ್ಗೆ ಎಲ್ಲ ತುಂಬಾ ಚೆನ್ನಾಗಿ ಕೆಲಸ ಮಾಡುತ್ತೆ. ಬದನೆಕಾಯಲ್ಲಿ ಮೇಜರ್ ಆಗಿ ಒಳ್ಳೆ ರಿಸಲ್ಟ್ ಬರುತ್ತೆ. ಬದನೆಕಾಯಿಗಂತೂ ಹೇಳ್ ಮಾಡಿಸ್ದಂಗೆ ಪ್ರಾಡಕ್ಟ್ ಅದು.
ಈ ಕೆಳಗಿರ್ತಕ್ಕಂಥ ಕೀಟಗಳಿಗೆ ಹಾನಿ ಮಾಡ್ತದೆ. ನೀವು ಇವತ್ತು ಏನೋ ಸ್ಪ್ರೇ ಮಾಡಿದ್ರೆ ಅಂದ್ಕೊಳ್ಳಿ, ನಾಳೆ ಒಂದು ಪ್ರಾಡಕ್ಟ್ನ ಮಾರ್ಕೆಟಿಗೆ ಕಳಿಸ್ಬೋದು. ಅಂದರೆ ಅದೇನಾಗುತ್ತೆ, ಆ ಒಂದು ಕೀಟಗಳು ತಮ್ಮ ಕಾರ್ಯನಿರ್ವಹಿಸಲು ಸ್ಟಾಪ್ ಮಾಡಿಬಿಡ್ತವೆ. ಅಲ್ಲಿಗೆ ಅವು ಎಲ್ಲ ಆತ್ಮೀಯ ರೈತ ಬಂಧುವರ ನಮಸ್ಕಾರಗಳು. ನೀವು ನೋಡ್ತಾ ಇದ್ದೀರಾ ಸಸ್ಯ ಸಂಜೀವಿನಿ, ನಾನು ನಿಮ್ಮ ಅಭಿಷೇಕ್ ಸಸ್ಯ ವೈದ್ಯ. ಈ ವಿಡಿಯೋ ಒಂದು ವಿಶೇಷವಾದ ವಿಡಿಯೋ ಆಗಿರುತ್ತೆ. ಇದು ಯಾವುದೇ ಥರ ಒಬ್ಬ ವ್ಯಕ್ತಿದಲ್ಲ, ಯಾವುದೇ ಒಂದು ಬೆಳೆದಲ್ಲ, ಅದರ ಬದಲಾಗಿ ಒಂದು ಪ್ರಾಡಕ್ಟ್ನ ಬಗ್ಗೆ ಈ ಒಂದು ವಿಡಿಯೋ ಆಗಿರುತ್ತೆ. ಯಾಕೆ ಈ ವಿಡಿಯೋನ ಪ್ರಾಡಕ್ಟ್ ಬಗ್ಗೆನೇ ಮಾಡ್ತಾ ಇದ್ದೀನಿ ಅಂದರೆ, ನಾವು ಕಳೆದ ಬಾರಿ ಒಂದು ಲಾಸ್ಟ್ ವಿಡಿಯೋ ಮಾಡಿದ್ವಿ.
ಬಿಟ್ಟು ಹುಳ ಮತ್ತೆ ಟ್ರಿಪ್ಸ್ಗೆ ಎಲ್ಲ ತುಂಬಾ ಚೆನ್ನಾಗಿ ಕೆಲಸ ಮಾಡುತ್ತೆ. ಬದನೆಕಾಯಲ್ಲಿ ಮೇಜರ್ ಆಗಿ ಒಳ್ಳೆ ರಿಸಲ್ಟ್ ಬರುತ್ತೆ. ಬದನೆಕಾಯಿಗಂತೂ ಹೇಳ್ ಮಾಡಿಸ್ದಂಗೆ ಪ್ರಾಡಕ್ಟ್ ಅದು. capsicum ಅಲ್ಲಿ ಟ್ರಿಪ್ಸ್, capsicumಗೆ ಬ್ರೋಪಿಯಾ ಪ್ಲಸ್ ಕೀಪಾನ್ ಎರಡು ಕಾಂಬಿನೇಷನ್ ಮಾಡಿದ್ರೆ ಒಳ್ಳೆ ರಿಸಲ್ಟ್.
ಆ ವಿಡಿಯೋದಲ್ಲಿ ಒಬ್ಬ ರೈತರನ್ನ ನಾವು ಇಂಟರ್ವ್ಯೂ ಮಾಡಿದ್ವಿ. ಅವರ ಬೆಳೆನ ಯಾವ ಬೆಳೀತಾರೆ, ಅದಕ್ಕೆ ಏನೆಲ್ಲ ಒಂದು ಸಿಂಪರಣೆ ಮಾಡ್ತಾರೆ, ಕೀಟ ನಿರ್ವಹಣೆ ಯಾವ ಥರ ಮಾಡ್ತಾರೆ, ಏನೆಲ್ಲ ಮಾಡ್ತಾರೆ ಅಂತ ನಾವು ಕೇಳಿದ್ವಿ. ಅವರ ಒಂದು ಅನಿಸಿಕೆಗಳನ್ನು ಆಧರಿಸಿ ಜೊತೆಗೆ ನಾವು ಆ ಪ್ರಾಡಕ್ಟ್ನ ಬಗ್ಗೆ ಸ್ವಲ್ಪ ಎಲ್ಲ ವಿಚಾರಣೆ ಮಾಡಿ ಆ ಒಂದು ಪ್ರಾಡಕ್ಟ್ನ ಬಗ್ಗೆ ನಾನು ನಿಮಗೆ ಹೇಳಕ್ಕೆ ಹೋಗ್ತಾ ಇದ್ದೀನಿ. ಈ ವಿಡಿಯೋನ ನೀವು ಸಂಪೂರ್ಣವಾಗಿ ನೋಡಿ, ನಿಮಗೆ ಆ ಒಂದು ಪ್ರಾಡಕ್ಟ್ನ ಬಗ್ಗೆ ಮಾಹಿತಿ ಸಿಗುತ್ತೆ. ನಿಮ್ಮ ಬೆಳೆಗಳಲ್ಲಿ ನೀವು ರೈತರು ಅನುಭವಿಸ್ತಿರ್ತಕ್ಕಂತಹ ಒಂದು ತೊಂದರೆಗಳಿಗೆ, ಕೀಟ ನಿರ್ವಹಣೆಗಳಿಗೆ ಅಥವಾ ಬೆಳೆ ನಿರ್ವಹಣೆಗೆ ಈ ವಿಡಿಯೋ ನಿಮಗೆ ಸಹಾಯವಾಗುತ್ತೆ. ಅದಕ್ಕಿಂತ ಮುಂಚೆ ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡಲ್ಲ ಅವ್ರು ಸಬ್ಸ್ಕ್ರೈಬ್ ಮಾಡಿರಿ. ಇನ್ನು ಕೃಷಿಯೇತರ ಒಂದು ಸಂಬಂಧಿತ ವಿಷಯಗಳು ನಮ್ಮ ಚಾನಲ್ ನಿಮಗೆ ಸಿಗ್ತಾ ಹೋಗ್ತವೆ ಮುಂದೆ. ಹಾಗಾಗಿ ನಿಮಗೆ ಅದು ಉಪಯುಕ್ತವಾಗುತ್ತೆ ಅನ್ನೋ ಒಂದು ಉದ್ದೇಶದಿಂದ ನಾನು ಹೇಳ್ತಾ ಇದ್ದೀನಿ. ಜೊತೆಗೆ ಇನ್ನೊಂದೇನಪ್ಪ ಅಂದರೆ, ಈ ಒಂದು ವಿಡಿಯೋ ಮಾಡ್ತಾ ಇರೋದು ಯಾವುದೇ ಒಂದು ಪ್ರಾಡಕ್ಟ್ನ ಪ್ರಮೋಟ್ ಮಾಡಬೇಕು, ಡಿ ಪ್ರಮೋಟ್ ಮಾಡಬೇಕಂತ ಏನಲ್ಲ, ರೈತರಿಗೆ ಈ ವಿಷಯ ಮುಟ್ಲಿ, ಅವ್ರ ಇದನ್ನ ತಮ್ಮ ಹೊಲಗಳಲ್ಲಿ ತಮ್ಮ ತೋಟಗಳಲ್ಲಿ ಇದನ್ನು ಅಳವಡಿಸ್ಕೊಳ್ಳಿ ಅನ್ನೋ ಉದ್ದೇಶಕ್ಕಾಗಿ ಈ ವಿಡಿಯೋ. ಅದು ಬಿಟ್ಟು ಇದು ಯಾವುದೇ ಥರ ಒಂದು ಪ್ರಮೋಷನ್ ಅಥವಾ ಯಾವುದೇ ಒಂದು ಪ್ರಾಡಕ್ಟ್ನ ಬಗ್ಗೆ ಡಿ ಪ್ರಮೋಷನ್ನು ಅಲ್ಲ. ಈಗ ವಿಷಯಕ್ಕೆ ಬರೋಣ. ನಾನು ಕಳೆದ ಒಂದು ವಿಡಿಯೋದಲ್ಲಿ ನಿಮಗೆ ತೋರಿಸ್ತೀನಿ, ಒಂದು ಕ್ಲಿಪ್ ಹಾಕಿದ್ದೀನಿ ನೋಡಿ. ಈ ವಿಡಿಯೋ ರೈತರು ಹೇಳ್ತಾರೆ. ಇಲ್ಲಿ ಏನಾಗಿದೆಯಪ್ಪ ಅಂದರೆ, ರೈತರು thrips ಅಥವಾ ಒಂದು ಕೀಟಗಳ ನಿರ್ವಹಣೆಗೆ ಒಂದು ಪ್ರಾಡಕ್ಟ್ನ ಬಳಸಿದ್ದಾರೆ. ಆ ಪ್ರಾಡಕ್ಟು ಈಗ ಮಾರ್ಕೆಟ್ನಲ್ಲಿ ಏನಂದ ಹೆಸರಿಂದ ಬದಲಾವಣೆಯ ಬಿಂದು ಒಂದು ಹೆಸರಿನಲ್ಲಿ ನಾವು ಮಾರ್ಕೆಟ್ನಲ್ಲಿ ನೋಡಿದೆ, ಅದನ್ನು ಒಂದು ಬ್ಯಾನರ್ ಹಾಕಿದ್ರು ಮತ್ತು ಶಾಪಲ್ಲಿ ನೋಡಿದೆ, ಬದಲಾವಣೆಯ ಬಿಂದು. ಆ ಒಂದು ಬದಲಾವಣೆಯನ್ನು ತಂದಿದೆ ಅದು. ಹಾಗಾಗಿ ಅದಕ್ಕೆ ಬದಲಾವಣೆಯ ಬಿಂದು ಅಂತ ಅವರು ಹೆಸರಿಟ್ಟಿದ್ದಾರೆ ಕಂಪ್ನಿಯವರು. ಈ ಪ್ರಾಡಕ್ಟ್ ಬಂದು ಕಂಪ್ನಿ ಯಾವುದಪ್ಪ ಅಂದರೆ ಪೆಸ್ಟಿಸೈಡ್ಸ್ ಇಂಡಿಯಾ ಲಿಮಿಟೆಡ್ ಅನ್ನೋ ಒಂದು ಕಂಪ್ನಿ. ಮತ್ತು ಈ ಒಂದು ಪ್ರಾಡಕ್ಟ್ನ ಹೆಸರು ಏನಪ್ಪ ಅಂದರೆ ಬ್ರೋಫ್ರೇಯಾ ಅಂತ ಬರುತ್ತೆ. ಬ್ರೋಫ್ರೇಯಾ, ಈ ಬ್ರೋಫ್ರಿಯಾದಲ್ಲಿ ಏನೆಲ್ಲ ಕಂಟೆಂಟ್ ಇದೆ, ಯಾವ ಒಂದು ಕೀಟಗಳಿಗೆ ಇದು ನಿಯಂತ್ರಣ ಮಾಡುತ್ತೆ, ಯಾವೆಲ್ಲ ಕೀಟಗಳನ್ನ ಇದು ನಿಯಂತ್ರಣ ಮಾಡುತ್ತೆ, ಜೊತೆಗೆ ಇದರ ಕಾರ್ಯವಿಧಾನ ಏನಿದೆ, ಒಂದು ಬೇರೆ ಒಂದು ಕೆಮಿಕಲ್ಗೆ ಹೋಲಿಸಿದಾಗ ಅಥವಾ ಬೇರೆ ಒಂದು ಪ್ರಾಡಕ್ಟ್ನ ಬಗ್ಗೆ ನೋಡಿದಾಗ ಇದರಲ್ಲಿ ಅದಕ್ಕೆ ಇದಕ್ಕೆ ಏನು ಡಿಫ್ರೆನ್ಸ್ ಆಗುತ್ತೆ ಅನ್ನೋದನ್ನ ಇದರಲ್ಲಿ ಈ ಒಂದು ವಿಡಿಯೋ ಮೂಲಕ ತಿಳಿಸ್ಕೊಡ್ತೇನೆ. ಈ ಒಂದು ಪ್ರಾಡಕ್ಟು ಬ್ರೋಫ್ರಿಯಾ ಅಂತ. ಈ ಬ್ರೋಫ್ರಿಯಾದಲ್ಲಿ ಕಂಟೆಂಟ್ ಏನಿದೆ? ಕಂಟೆಂಟ್ ಬಂದು ಬ್ರೋಫ್ಲೆನಿಲೈಡ್ 20% SC ಫಾರ್ಮುಲೇಷನ್ಲಿ ನಿಮಗಿದು ಸಿಗುತ್ತೆ. ಈ ಒಂದು ಬ್ರೋಫ್ರೆನಿಲೈಡ್, ಬ್ರೋಫ್ರಿಯಾ ಹೆಸರು ಬ್ರೋಫ್ರಿಯಾ, ಇದರಲ್ಲಿ ಕಂಟೆಂಟ್ ಬಂದು ಬ್ರೋಫ್ರೆನಿಲೈಡ್. ಈ ಒಂದು ಬ್ರೋಫ್ಲೆನಿಲೈಡ್ ಯಾವೊಂದು group IRAC insect resistance, IRAC insect resistance act committee ಅಂತ ಬರುತ್ತೆ. ಈ ಒಂದು ಕಮಿಟಿ ಈ ಒಂದು ಕೆಮಿಕಲ್ಸ್ನ, ಟೆಕ್ನಿಕಲ್ ಕೆಮಿಕಲ್ಸ್ನ ಅವರು ವರ್ಗೀಕರಣ ಮಾಡಿದ್ದಾರೆ. ಈ ವರ್ಗೀಕರಣದಲ್ಲಿ ಇದು 30 ಗ್ರೂಪ್ ಮಾಲಿಕ್ಯೂಲ್ಗೆ ಸೇರ್ತದೆ. ಬ್ರೋಫ್ಲೆನಿಲೈಡ್ 30 ಗ್ರೂಪ್ ಮಾಲಿಕ್ಯೂಲ್ಗೆ ಸೇರುತ್ತೆ. ಈ 30 ಗ್ರೂಪ್ ಮಾಲಿಕ್ಯೂಲಿ ಮತ್ತೆ ಯಾವೆಲ್ಲ ಒಂದು ಕೆಮಿಕಲ್ಸ್ಗಳು ಬರ್ತವೆ ಈ ಒಂದು ಗ್ರೂಪ್ 30 ಮಾಲಿಕ್ಯೂಲ್ಸಲ್ಲಿ ಐಸೋಸೈಕ್ಲೋಸಿರಮ್, ನೀವು ಸಿಂಜೆಂಟಾ ಕಂಪ್ನಿಯವ್ರದ್ದು ಸಿಮೋಡಿಸ್ ಏನು ಯೂಸ್ ಮಾಡ್ತೀರಾ ಅದು ಬರುತ್ತೆ. ಆಮೇಲೆ ಗ್ರೇಸಿಯಾ ಅದು ಬರುತ್ತೆ. ಎಕ್ಸ್ಪೋನಸ್ BASF ಕಂಪ್ನಿದು ಎಕ್ಸ್ಪೋನಸ್ ಅಂತ ಬರುತ್ತಲ್ಲ, ಅದರಲ್ಲಿ ಕೂಡ ಬ್ರೋಫ್ಲೆನೈಡ್ ಕಂಟೆಂಟ್ ಇರುತ್ತೆ, ಅದು ಬರುತ್ತೆ. ಅದಾದಮೇಲೆ ಅಲ್ಟಿಮೇರ್ ಅಂತ ಬರುತ್ತೆ, ಅಲೆಕ್ಟೋ ಅಂತ ಬರುತ್ತೆ. ಇವೆಲ್ಲ ಬ್ರೋಫ್ಲೆನೈಡ್ ಕಂಟೆಂಟ್ ಇರ್ತಕ್ಕಂಥ ಕೆಮಿಕಲ್ಸು. ಇವೆಲ್ಲ ಗ್ರೂಪ್ 30 ಮಾಲಿಕ್ಯೂಲ್ಸು ಇವೆಲ್ಲ. ಇದು ಬ್ರೋಫ್ರಿಯಾ ಕೂಡ ಇಲ್ಲಿದೆ ನೋಡ್ಬೋದು, ನಾನು ನಿಮ್ಗೆ ತೋರಿಸ್ತಾ ಇದ್ದೀನಿ ಬ್ರೋಫ್ರಿಯಾ ಅಂತ. ಇದು ಕೂಡ ಅದೇ ಒಂದು ವರ್ಗಕ್ಕೆ ಸೇರ್ತಕ್ಕಂಥ ಪ್ರಾಡಕ್ಟು. ಅದಾದಮೇಲೆ ಈ ಒಂದು ಪ್ರಾಡಕ್ಟ್ನ ಬಗ್ಗೆ ವಿಶೇಷತೆ ಏನು, ಯಾವ ಒಂದು ಕೀಟಗಳನ್ನ ಕೊಲ್ಲುತ್ತೆ, ಇಲ್ಲಿ ಯಾವ ಒಂದು ಟೆಕ್ನಾಲಜಿ ಅಡಾಪ್ಟ್ ಮಾಡಿದ್ದಾರೆ. ಈಗ ಒಂದು ಏನೊಂದು ಯಾವುದೇ ಒಂದು ಕಂಪ್ನಿ ಒಂದು ಪ್ರಾಡಕ್ಟ್ನವರು ಲಾಂಚ್ ಮಾಡ್ತಿದ್ದಾರೆ, ಒಂದು ಪ್ರಾಡಕ್ಟ್ನ ಮಾರ್ಕೆಟಿಗೆ ಬಿಡ್ತಾ ಇದ್ದಾರೆ ಅಂದರೆ ಅದರಲ್ಲಿ ಆದಂಥ ಒಂದು ವಿಶೇಷತೆ ಇರುತ್ತೆ, ಜೊತೆಗೆ ಅದರಲ್ಲಿ ಒಂದು ಟೆಕ್ನಾಲಜಿ ಕೂಡ ಯೂಸ್ ಮಾಡಿರ್ತಾರೆ. ಈ ಒಂದು ಟೆಕ್ನಾಲಜಿ, ಈ ಒಂದು ವಿಶೇಷತೆ ಏನಪ್ಪ ಅಂದರೆ ಇದರಲ್ಲಿ ಟೆನಬೆನಾಲ್ ಶಕ್ತಿ ಅನ್ನೋ ಒಂದು ಟೆಕ್ನಾಲಜಿನ ಈ ಒಂದು ಪ್ರಾಡಕ್ಟ್ ಬ್ರೋಫ್ರಿಯಾದಲ್ಲಿ ಅವರು ಈ ಪ್ರಾಡಕ್ಟಲ್ಲಿ ಹಾಕಿದ್ದಾರೆ. ಅದಾದಮೇಲೆ ಈ ಒಂದು ಬದಲಾವಣೆಯ ಬಿಂದು ಬ್ರೋಫ್ರಿಯಾ ಅನ್ನೋದೇನಿದೆ, ಇದರಲ್ಲಿ ಒಂದು ವಿಶೇಷತೆ ಏನಪ್ಪ ಅಂದರೆ ಇದು ಒಂದು ಪ್ರಾಡಕ್ಟ್ನ ನಾವು ಸಿಂಪರಣೆ ಮಾಡಿ, ಉದಾಹರಣೆಗೆ ನೀವು ನಾಳೆ ಮಾರ್ಕೆಟಿಗೆ ಯಾವುದೇ ಒಂದು ಬೆಳೆನ ಕೊಯ್ಲು ಮಾಡಿ ಮಾರ್ಕೆಟ್ಗೆ ಒಯ್ಬೇಕು ಅಂದ್ಕೊಂಡಿದ್ರೆ ಅಂದ್ಕೊಳ್ಳಿ. ಉದಾಹರಣೆಗೆ ಟೊಮ್ಯಾಟೊ ತೊಗೋಣ. ನಾಳೆ ನೀವು ಟೊಮ್ಯಾಟೊನ ಮಾರ್ಕೆಟಿಗೆ ಕಳಿಸ್ಬೇಕು. ಆದರೆ ಒಂದು ಏನಪ್ಪ ಅಂದರೆ ನಾವು ಯಾವುದೇ ಒಂದು ಪ್ರಾಡಕ್ಟ್ನ ಹೊಡೆದಾಗ ಏನಾಗುತ್ತೆ, ಒಂದು ಬೆಳೆನ ಮಾರ್ಕೆಟ್ ಕಳಿಸ್ಬೇಕಾದ್ರೆ ಅದಕ್ಕಿಂತ ಮುಂಚೆ ಒಂದು ವಾರ ಅಥವಾ 10 ದಿವಸ ಹಿಂದೆ ನಾವು ಔಷಧಿ ಹೊಡೆದ್ರೆ ಮಾತ್ರ ಮಾರ್ಕೆಟಿಗೆ ಕಳಿಸ್ಬೋದು. ಬಟ್ ಈ ಪ್ರಾಡಕ್ಟ್ ಆ ಥರ ಅಲ್ಲ. ಈ ಪ್ರಾಡಕ್ಟ್ನ ನೀವು ಇವತ್ತು ಏನೋ ಸ್ಪ್ರೇ ಮಾಡಿದ್ರೆ ಅಂದ್ಕೊಳ್ಳಿ, ನಾಳೆ ಒಂದು ಪ್ರಾಡಕ್ಟ್ನ ಮಾರ್ಕೆಟಿಗೆ ಕಳಿಸ್ಬೋದು. 24 ಗಂಟೆ ನಂತರ ನೀವು ಅದನ್ನ ಮಾರ್ಕೆಟಿಗೆ ಕಳಿಸ್ಬೋದು. ಯಾಕಂದರೆ ಇದರಲ್ಲಿ ಅಂಥ ಒಂದು ಟೆಕ್ನಾಲಜಿ ಇದೆ, ಆ ಥರ ಏನೂ ಎಫೆಕ್ಟ್ ಆಗಲಾರಂಥ ಒಂದು ಟೆಕ್ನಾಲಜಿ ಈ ಬ್ರೋಫ್ರಿಯಾದಲ್ಲಿದೆ. ಮತ್ತು ನೀವು ಏನಾದರೂ ಒಂದು ಹುಳಗಳನ್ನ ಅಥವಾ ಇದು ಮಾಡಿದಾಗ ಬೇಗ ಅದು ಪರಿಣಾಮಕಾರಿ ಕೆಲಸ ಮಾಡುತ್ತೆ. ಈಗ ಸಪೋಸ್ ನೀವೇನಾದರೂ ಉದಾಹರಣೆಗೆ ನೀವೊಂದು ಯಾವುದೋ ಒಂದು ಕೀಟ ಕಾಣ್ತಿದೆ, ನೀವು ಅದನ್ನ ಸ್ಪ್ರೇ ಮಾಡಿದ್ರ, ಈ ಒಂದು ಬ್ರೋಫ್ರೇಯಾ ಬಳಸಿದ್ರ ಅಂದರೆ ಏನಾಗುತ್ತೆ ಅಂದರೆ, ಈಗ ಅದು ಕೀಟಗಳಿಗೆ ಹೋಗಿ ಸಿಕ್ತಪ್ಪ ಅಂದರೆ ಅದೇನಾಗುತ್ತೆ, ಆ ಒಂದು ಕೀಟಗಳು ತಮ್ಮ ಕಾರ್ಯನಿರ್ವಹಿಸಲು ಸ್ಟಾಪ್ ಮಾಡಿಬಿಡ್ತವೆ. ಅಲ್ಲಿಗೆ ಅವು ತಿನ್ನೋದಾಯಿತು, ಹಾನಿ ಮಾಡೋದಾಯಿತು, ಅಲ್ಲಿಗೆ ಅದನ್ನ ನಿಲ್ಲಿಸ್ತವೆ, ಸ್ಟಾಪ್ ಮಾಡ್ತವೆ. ಇವು ಅಂದರೆ ಹಾಕಿದ ಕೂಡಲೇ ಅಥವಾ ಯೂಸ್ ಮಾಡಿದ ಕೂಡಲೇ ಸಡನ್ನಾಗಿ ಇದು ಆ್ಯಕ್ಷನ್ ಆಗುತ್ತೆ, ತಕ್ಷಣ ಪರಿಣಾಮಕಾರಿ. ಎರಡನೇ ಅಂಶ. ಮೂರನೇ ಅಂಶ ಬಂದು ಮಳೆ. ಈಗ ನೀವು ಮಳೆ ಆಗ್ತಿದೆ, ಮಳೆ ಇದ್ದಾಗ ಏನಾಗುತ್ತೆ, ರೈತರು ಗಮ್ಮೆಲ್ಲ ಹಾಕಿ ಸ್ಪ್ರೇ ಮಾಡಿರ್ತಾರೆ. ಈ ಒಂದು ಪ್ರಾಡಕ್ಟ್ನ ಬಳಸಿ ಅರ್ಧ ಗಂಟೆ ಬಿಟ್ಟು ಮಳೆ ಬಂದರೂ ಕೂಡ ಈ ಒಂದು ಪ್ರಾಡಕ್ಟು ತೊಳೆದು ಹೋಗಲ್ಲ, ಮಳೆಗೆ ಹೋಗಲ್ಲ, ಹಾಗೆ ಗಿಡದಲ್ಲೇ ಉಳಿದಿರುತ್ತೆ ಅಂತ ಹೇಳ್ಬೋದು. ಆಮೇಲೆ ಇದರಲ್ಲಿ ಇನ್ನೊಂದು ಏನಪ್ಪ ಅಂದರೆ ಟ್ರಾನ್ಸ್ಲ್ಯಾಮಿನರ್ ಅಂತ ಕರಿತೀವಿ. ಟ್ರಾನ್ಸ್ಲ್ಯಾಮಿನರ್ ಟೆಕ್ನಾಲಜಿ ಅಂದರೆ ಎಲ್ಲ ಪ್ರಾಡಕ್ಟಲ್ಲೂ ಇರ್ತವೆ ಆಲ್ಮೋಸ್ಟ್ ಆಲು. ಟ್ರಾನ್ಸ್ಲ್ಯಾಮಿನರ್ ಅಂದ್ರೆ ಏನಪ್ಪ ಅಂದರೆ, ಇದು ಒಂದು ಎಲೆ ಅಂದ್ಕೊಳ್ಳಿ, ಇದು ಎಲೆ, ಇಲ್ಲಿ ಕೆಳಗಡೆ ಕೀಟಗಳು ಎಲೆ ಕೆಳಗಡೆ ಕೆಳಭಾಗದಲ್ಲಿ ಇರ್ತವೆ. ಈ ಟ್ರಾನ್ಸ್ಲ್ಯಾಮಿನರ್ ಅಂದರೆ ನಾವು ಔಷಧಿನ ಸಿಂಪರಣೆ ಮಾಡ್ಬೇಕಾದ್ರೆ ಔಷಧಿ ಈ ಒಂದು ಎಲೆಗಳ ಮೇಲ್ಭಾಗದಲ್ಲಿ, ಗಿಡಗಳ ಮೇಲ್ಭಾಗದಲ್ಲಿ ಬಿದ್ದಿರುತ್ತೆ. ಬಟ್ ಏನಾಗುತ್ತೆ, ಹುಳಗಳು ಕೆಳಭಾಗದಲ್ಲಿ ಇರ್ತವೆ. ನಾವು ಔಷಧಿನ ಸ್ಪ್ರೇ ಮಾಡಿದಾಗ ಈ ಒಂದು ಔಷಧಿ ಈ ಕೆಳಗಿರ್ತಕ್ಕಂಥ ಕೀಟಗಳಿಗೆ ಹಾನಿ ಮಾಡ್ತದೆ. ಟ್ರಾನ್ಸ್ಲ್ಯಾಮಿನರ್ ಟೆಕ್ನಾಲಜಿ ಏನಂದರೆ, ಇಲ್ಲಿ ಸ್ಪ್ರೇ ಮಾಡಿದಾಗ ಅದು ಗಿಡಗಳ ಮುಖಾಂತರ ಹೋಗಿ ಒಳಗಡೆ ಹೋಗಿ ಕೀಟಗಳು ಎಲ್ಲಿರ್ತವೆ ಅಲ್ಲಿ ಹಾನಿ ಮಾಡ್ತದೆ. ಈ ಒಂದು ಟೆಕ್ನಾಲಜಿ ಈ ಒಂದು ಬ್ರೋಫ್ರಿಯಾದಲ್ಲಿ ಇದೆ, ಟ್ರಾನ್ಸ್ಲ್ಯಾಮಿನರ್ ಟೆಕ್ನಾಲಜಿ ಕೂಡ ಇದರಲ್ಲಿದೆ. ಅದಾದಮೇಲೆ ಇದನ್ನು ನಾವು ಉಳಿಸಿ ಇದು ಬೆಳೆಸಿದಾಗ ಏನಾಗುತ್ತಪ್ಪ ಅಂದರೆ, ನಾವು ಇಳುವರಿ ಕೂಡ ಹೆಚ್ಚು ಮಾಡ್ಬೋದು ಅನ್ನೋ ಒಂದು ಇದು ಕೂಡ ನಾವು ನೋಡಿದ್ದೇವೆ, ಅದು ಕೂಡ ಇದರಲ್ಲಿ ಸಾಧ್ಯವಾಗುತ್ತೆ ಅಂತ ಕೇಳಿದ್ದೇನೆ. ಅದಾದಮೇಲೆ ಬರೋದು ಇದು ವಿಶಿಷ್ಟ ಏನಪ್ಪ ಅಂದರೆ, ಪ್ರತಿರೋಧಕ ಕೀಟಗಳಿಗೆ ಒತ್ತಡ ಮುಕ್ತ, ವಿಶೇಷ ಮತ್ತು ವೈವಿಧ್ಯಮ ಬ್ರಾಡ್ ಸ್ಪೆಕ್ಟ್ರಮ್ ಅಂತ ಕರಿತೀವಿ. ಬ್ರಾಡ್ ಸ್ಪೆಕ್ಟ್ರಮ್ ಅಂದರೆ ವಿಶಾಲ ಶ್ರೇಣಿಯ ಕೀಟನಾಶಕ. ಬೇರೆ ಥರ ಅಂತ ಬೇರೆ ಜಾತಿಗೆ ಸೇರ್ತಕ್ಕಂಥ ಕೀಟಗಳ ಮೇಲೂ ಕೂಡ ಇದೇನು ಮಾಡುತ್ತೆ, ಅದರ ಮೇಲೆ ಅಟ್ಯಾಕ್ ಮಾಡಿ ಅದನ್ನು ನಿರ್ವಹಣೆ ಮಾಡುತ್ತೆ. ಅದಾದಮೇಲೆ ಕೃಷಿ ಭೂಮಿಯಿಂದ ಅಡುಗೆ ಮನೆಗೆ ನೇರ. ಆಗಲೇ ಹೇಳಿದೆ ನಾನು, ಕೃಷಿ ಭೂಮಿಯಿಂದ ಅಡುಗೆ ಮನೆಗೆ ನೇರ ಅಂದರೆ, ಉದಾಹರಣೆಗೆ ನೀವು ನಾಳೆ ಯಾವುದೇ ಒಂದು ಬೆಳೆನ ಕೊಯ್ಲು ಮಾಡ್ತಿದ್ದೀರಾ, ಕೊಯ್ಲು ಮಾಡಿ ಅದನ್ನ ಮಾರ್ಕೆಟಿಗೆ ಕಳಿಸಿದ್ರೆ ಅಥವಾ ಮನೆಗೆ ನೀವು ಉಪಯೋಗಿಸಿದ್ರೆ ಅಂದರೆ, ನೀವು 24 ಗಂಟೆ ಮುಂಚೆ ಸ್ಪ್ರೇ ಮಾಡಿ ಕೂಡ ಅದನ್ನ ನೀವು ಉಪಯೋಗಿಸ್ಬೋದು. ಅದು ಒಂದು. ಅದಾದಮೇಲೆ ಕ್ರಾಸ್ ಸ್ಪೆಕ್ಟ್ರಮ್ ಚಟುವಟಿಕೆ. ಕ್ರಾಸ್ ಸ್ಪೆಕ್ಟ್ರಮ್ ಅಂದರೆ ಏನಪ್ಪ ಅಂದರೆ, ಒಂದೇ ಔಷಧಿ ಬೇರೆ ಎಲ್ಲ ಕೀಟಗಳನ್ನ 2 3 ತರಹಂಥ ಕೀಟಗಳನ್ನ ನಿರ್ವಹಣೆ ಮಾಡುತ್ತೆ. ಉದಾಹರಣೆಗೆ ರಸ ಹೀರುವ ಕೀಟಗಳು, thrips ಅಂತ ಏನಕ್ಕೆ ಥ್ರಿಪ್ಸು, ವೈಟ್ ಫ್ಲೈಸು, ಅದ್ರ ಜೊತೆಗೆ ಸ್ಪೊಡಾಪ್ಟೆರಾ ಅಂತ ಇದು ಲೆಪ್ಡಾಪ್ಟೆರಾ ಕೀಡೆ ಜಾತಿಗೆ ಏನು ಸೇರ್ತವೆ ನೋಡಿ, ಕೀಡೆ ಜಾತಿ ಸೇರ್ತಕ್ಕಂಥ ಕೀಟಗಳನ್ನು ಒಂದೇ ಔಷಧದಲ್ಲಿ ಇದು ನಿರ್ವಹಣೆ ಮಾಡ್ತದೆ. ಅಂದರೆ ನೀವು ಬೇರೆ ಬೇರೆ ಈಗ ರಸ ಹೀರುವ ಕೀಟಗಳಿಗೆ ಒಂದು, ಎಲೆ ತಿನ್ನುವ ಕೀಟಗಳಿಗೆ ಒಂದು, ಬೇರೆ ಬೇರೆ ಕೀಟಗಳಿಗೆ ಬೇರೆ ಬೇರೆ ಔಷಧಿನ ಸಿಂಪಡಿಸುವ ಅವಶ್ಯಕತೆ ಇದರಲ್ಲಿ ಇರಲ್ಲ. ಒಂದೇ ಕೀಟದಲ್ಲಿ ಒಂದೇ ಔಷಧಿಯಲ್ಲಿ ಎರಡು ಥರ ಅಂತ, ಎರಡರಿಂದ ಮೂರು ಥರ ಅಂತ ಕೀಟಗಳ ನಿರ್ವಹಣೆ ಮಾಡ್ಬೋದು. ಅದಾದಮೇಲೆ ಹೇಳಿದ್ನಲ್ಲ ಆಗಲೇ, ತಕ್ಷಣ ತಿನ್ನುವುದನ್ನು ಈ ಒಂದು ನಿಲ್ಲಿಸುವಂತಹ ಶಕ್ತಿ ಈ ಒಂದು ಬ್ರೋಫ್ರಿಯಾದಲ್ಲಿದೆ. ಅದಾದಮೇಲೆ QP ತಂತ್ರಜ್ಞಾನ, ಮಳೆ ಬಂದರೂ ಅರ್ಧ ಗಂಟೆ ಸ್ಪ್ರೇ ಮಾಡಿ ಅರ್ಧ ಗಂಟೆ ಬಿಟ್ಟು ಮಳೆ ಬಂದರೂ ಇದು ತೊಳೆದು ಹೋಗೋದಿಲ್ಲ. ಇಷ್ಟು ಈ ಒಂದು ಬ್ರೋಫ್ರಿಯಾ ಬಗ್ಗೆ. ಮತ್ತು ಇದನ್ನು ಸೂಕ್ತ ಬ್ರೋಫ್ರಿಯಾನ ಯಾವಾಗ ಯೂಸ್ ಮಾಡಬೇಕು, ಯಾವ ಒಂದು ಬೆಳೆಗೆ ಯೂಸ್ ಮಾಡಬೇಕು, ಯಾವ ಒಂದು ಸಂದರ್ಭದಲ್ಲಿ ಯೂಸ್ ಮಾಡಬೇಕು, ಈಗ ಬೆಳೆಗಳಲ್ಲಿ ಏನು ತೊಂದರೆ ಆದಾಗ ಈ ಒಂದು ಬ್ರೋಫ್ರಿಯಾನ ಯೂಸ್ ಮಾಡಬೇಕು ಅದನ್ನ ಹೇಳ್ತೀನಿ. ಬ್ರೋಫ್ರಿಯಾ ಸಿಂಪರಣೆ ಯಾವಾಗಪ್ಪ ಅಂದರೆ, ನಾನು ಉದಾಹರಣೆ ಕ್ಯಾಬೇಜ್ ತೊಗೋತೀನಿ. ಕ್ಯಾಬೇಜಲ್ಲಿ ತುಂಬ ಒಂದು ಉತ್ತಮವಾದ ಕೆಲಸವನ್ನು ಮಾಡಿದೆ. ನಾನು ಒಂದು ಎರಡು ಮೂರು ರೈತರ ಹತ್ರ ಭೇಟಿ ಮಾಡಿ ಕೇಳಿದಾಗ ಅವರೆಲ್ಲ ರಿಸಲ್ಟ್ ಚೆನ್ನಾಗಿದೆ ಸರ್, ಇದು DBM ಅಂತ ಕರಿತೀವಿ, ಡೈಮಂಡ್ ಬ್ಲ್ಯಾಕ್ ಮಾತ್. ಕ್ಯಾಬೇಜ್ ಬೆಳೆಯಲ್ಲಿ ಕೀಡೆ ಥರ ಏನು ಬರುತ್ತೆ, ಕಾಯಿ ಕೊರಕ ಥರ ಬರುತ್ತಲ್ಲ DBM, ಆ ಒಂದು ಇದ್ರ ಮೇಲೆ ತುಂಬ ಪರಿಣಾಮಕಾರಿ ಕೆಲಸ ಮಾಡ್ತದೆ. ಇದು ಬ್ರೋಫ್ರಿ ಯಾವಾಗ ಮಾಡಬೇಕಪ್ಪ ಅಂದರೆ, ಕಸಿ ಅಂದರೆ ಈಗ ಸಸಿ ಹಚ್ಚಿರ್ತಾರಲ್ಲ ಆ ಟೈಮಲ್ಲಿ 0ರಿಂದ 10 ದಿನಗಳ ನಂತರ ಟ್ರಾನ್ನಲ್ಲಿ ನಾವು ಏನು ಸಸಿ ಹಾಕ್ತೀವಲ್ಲ ಆವಾಗ ಉಪಯೋಗಿಸ್ಬೋದು. ಅದಾದಮೇಲೆ ಕಾಯಿ ಕಚ್ಚುವ ಮೊದಲು 15ರಿಂದ 30 ದಿವಸ ಏನಂತೆ ಆವಾಗ ಮಾಡ್ಬೋದು. ಅದಾದಮೇಲೆ ಕಾಯಿ ಕಚ್ಚುವಾಗ ಏನು ಕ್ಯಾಬೇಜ್ ಇದೆ, ಕೋಸು ಏನಿರುತ್ತಲ್ಲ ಅದು ಗಡ್ಡೆ ಆಗಬೇಕಾದ್ರೆ 15ರಿಂದ 45 ದಿವಸ ನೀವೇನು ಸಸಿ ಹಚ್ಚಿ 15 40 30ರಿಂದ 45 ದಿವಸ ಏನಾಗಿರುತ್ತೆ ಆ ಒಂದು ಸಮಯದಲ್ಲಿ ಯೂಸ್ ಮಾಡ್ಬೋದು. ಅದಾದಮೇಲೆ ಈಗ ಗಡ್ಡೆ ಆಗ್ತಾ ಹೋಗ್ತದೆ, ಬೆಳೀತಾ ಬೆಳೀತಾ ಹೋಗ್ತಿರುತ್ತಲ್ಲ ಆ ಟೈಮಲ್ಲಿ 40ರಿಂದ 60 ದಿವಸದಲ್ಲಿ ಉಪಯೋಗಿಸ್ಬೋದು. ಅದಾದಮೇಲೆ ಗಡ್ಡೆ ತುಂಬ್ಕೊ ಈಗ ಕಾಯಿ ಆಗ್ತಿದ್ದು ನೀನು ಮಾರ್ಕೆಟ್ಗೆ ಹೋಗುವ ಒಂದು ಹಂತದಲ್ಲಿರುತ್ತೆ, ಆವಾಗ ಇದನ್ನ ಬಳಸ್ಬೋದು. ಅದಾದಮೇಲೆ ಕಾಯಿ ಆಗಿದೆ, ಇನ್ನೇನು ಅದು ಮಾರ್ಕೆಟ್ ಹೋಗುತ್ತಂತ ಇರ್ತಿರಲ್ಲ, ಆಲ್ಮೋಸ್ಟ್ ಆಲ್ ಈ ಒಂದು ಬೆಳೆ ಒಂದು 90 ದಿವಸಕ್ಕೆ 100 ದಿವಸಕ್ಕೆ ಬರ್ತಕ್ಕಂಥ ಬೆಳೆ ಕ್ಯಾಬೇಜು. ಇದರಲ್ಲಿ 75ರಿಂದ 90 ದಿವಸಕ್ಕೆ ಇದನ್ನ ಮತ್ತೊಮ್ಮೆ ನೀವು ಯೂಸ್ ಮಾಡ್ಬೋದು. ಈ ಬ್ರೋಫ್ರಿಯಾನ ಇದರಲ್ಲಿ ಯೂಸ್ ಮಾಡ್ಬೋದು. ಮತ್ತು ಏನಪ್ಪ ಅಂದರೆ ಒಂದು ಎಕರೆಗೆ 50 ಮಿಲಿ ಲೀಟರ್ಸ್ಟು ಇದನ್ನ ml, ಎಕರೆಗೆ 50 ml 200 litre ನೀರಿನಲ್ಲಿ ಮಿಕ್ಸ್ ಮಾಡಿ ಇದನ್ನ ಸಿಂಪರಣೆ ಮಾಡಬೇಕು. ಆಮೇಲೆ ಇನ್ನೊಂದೇನಪ್ಪ ಅಂದರೆ ಯಾವೊಂದು ಬೆಳೆಗಳಲ್ಲಿ ಯೂಸ್ ಮಾಡ್ಬೋದು ಅಂತ ಹೇಳ್ತೀನಿ. ಕ್ಯಾಬೇಜ್ ಎಕ್ಸಾಂಪಲ್ ಕೊಟ್ಟೆ, ಈ ಕ್ಯಾಬೇಜ್ ಬಿಟ್ಟು ಬೇರೆ ಯಾವ ಒಂದು ಬೆಳೆಗಳಲ್ಲಿ ಇದನ್ನ ಯೂಸ್ ಮಾಡ್ಬೋದು. ಮೆಣಸಿನಕಾಯಿ, ಇದರಲ್ಲಿ ಎದಕ್ಕೆ ಯಾವ ಒಂದು ಬೆಳೆಗೆ ಈ ಒಂದು ಬೆಳೆಯಲ್ಲಿ ಯಾವ ಒಂದು ಕೀಟಗಳಿಗೆ ನೀವು ಇದು ಉಪಯೋಗಿಸ್ಬೇಕಪ್ಪ ಅಂದರೆ, ಗಿಡ ಹೇನುಗಳು ಬರ್ತಾವಲ್ಲ, ರಸ ಇರುವ ಕೀಟಗಳು, ಅದಕ್ಕೆ ಜೊತೆಗೆ ಕಾಯಿ ಕೊರಕ ಏನು ಬರುತ್ತೆ ಅದಕ್ಕೆ. ಅದಾದಮೇಲೆ ನಿಮಗೆ ಸ್ಪೊಡಾಪ್ಟ್ರಾ ಅಂತ ಬರುತ್ತೆ, ಅದಕ್ಕೆ ಹಸಿರು ಜಿಗಿ ಹುಳುಗಳು, ಅದಕ್ಕೆ ಇದನ್ನ ಯೂಸ್ ಮಾಡ್ಬೋದು. ಅದಾದಮೇಲೆ ಬದನೆಕಾಯಿ ಅಂತ ಏನು ಕರಿತೀವಿ, ಬದನೆಕಾಯಿ ಬೆಳೆ ಬರುತ್ತಲ್ಲ ಅದರಲ್ಲಿ ಕಾಯಿ ಕೊರಕ ಮತ್ತು ಮಗ್ಗು ಕೊರಕ. ಕಾಯಿ ಕೊರಕ ಅಂದರೆ ಫ್ರೂಟ್ ಬೋರರು, ಜೊತೆಗೆ ಮಗ್ಗು ಕೊರಕ ಅಂದರೆ ಬಡ್ ಬೋರರ್ ಅಂತ ಬರುತ್ತೆ, ಅದಕ್ಕೆ ಯೂಸ್ ಮಾಡ್ಬೋದು. ಆಮೇಲೆ ಹಸಿರು ಹುಳ, ಅದಕ್ಕೆ ಜೊತೆಗೆ ಗಿಡ ಏನು ರಸ ಇರುವ ಕೀಟಗಳು ಏನು ಬರ್ತವೆ ಏನು ಅದಕ್ಕೆ ಯೂಸ್ ಮಾಡ್ಬೋದು. ಅದಾದಮೇಲೆ ಬೆಂಡೆಕಾಯಿ, ಆ ಬೆಳೆಯಲ್ಲಿ ಯೂಸ್ ಮಾಡ್ಬೋದು.
ಈ ಮಧ್ಯದಲ್ಲಿ ಬೆಂಡೆಕಾಯಿ ಅಂತ ಬಂದರೆ ಕಾಯಿ ಕೊರಕ, ಮಗ್ಗು ಕೊರಕ ಮತ್ತು ಹಸಿರು ಜಿಗುಳ, ಇಷ್ಟೆಲ್ಲ ಈ ಒಂದು ಕೀಟಗಳಿಗೆ ನಾವು ಯೂಸ್ ಮಾಡ್ಬೋದು. ಇದು ವಿಶಾಲ ಶ್ರೇಣಿಯಾದ ಕೀಟದಿಂದ ನೀವು ಆಲ್ಮೋಸ್ಟು ನೀವು ಶಿಫಾರಸನ್ನು ಮಾಡ್ಕೊಳ್ಳಿ. ಯಾರಾದರೂ ಅಂಗಡಿಯವರ ಶಿಫಾರಸು ಕೇಳಿ, ಅವ್ರು ಹೇಳ್ತಾರೆ ಯಾವ ಒಂದು ಬೆಳೆಗೆ ಬಳಸಬೇಕಂತ. ಇಷ್ಟು ಈ ಒಂದು ಬ್ರೋಫ್ರೇಯಾ PI industry pesticides India Limited industries ಇವರ ಒಂದು ಪ್ರಾಡಕ್ಟ್ನ ಬಗ್ಗೆ ಇಷ್ಟು ಮಾಹಿತಿ. ಇನ್ನೂ ಏನಾದರೂ ನಿಮಗೆ ಮಾಹಿತಿ ಬೇಕಪ್ಪ ಅಂದರೆ, ನಮ್ಮ ಯಾವುದೋ ಒಂದು ಪ್ರಾಡಕ್ಟ್ ಬಗ್ಗೆ ಆಯಿತು, ಯಾವುದೋ ಒಂದು ಬೆಳೆ ಬಗ್ಗೆ ಆಯಿತು, ಮಾಹಿತಿ ಬೇಕಪ್ಪ ಅಂದರೆ ನಮ್ಮ ಚಾನಲ್ನ ಕಾಮೆಂಟ್ ಬಾಕ್ಸಲ್ಲಿ ನೀವು ಕಮೆಂಟ್ ಮಾಡ್ಬೋದು ಅಥವಾ ನಮ್ಮ ನಂಬರ್ ಇರುತ್ತೆ, ಅದಕ್ಕೆ ನೀವು ವಾಟ್ಸಪ್ ಮೂಲಕ ನಮಗೆ ನೀವು ಸಂದೇಶ ಕಳಿಸ್ಕೊಟ್ರೆ ನಾವು ನಿಮಗೆ ಆ ಒಂದು ತೊಂದರೆನ ಯಾವ ಥರ ನಾವು ಎದುರಿಸ್ಬೇಕು, ಅದಕ್ಕೆ ಏನು ಸೊಲ್ಯೂಷನ್ ಕೊಡಬೇಕು ಅದನ್ನ ಕೊಡುವ ಕೆಲಸ ಮಾಡ್ತೀವಿ. ಇದಿಷ್ಟು ಈ ಬ್ರೋಫ್ರೇಯಾ ಬಗ್ಗೆ ಮಾಹಿತಿ. ಧನ್ಯವಾದ.